Hi hello welcome back to our channel. ನಾವಿವತ್ತು ಒಂದು ಸ್ಪೆಷಲ್ ಡೇ ಇದೆ ಅಂತ ನಮ್ಮೂರಿಗೆ ಹೋಗ್ತಾ ಇದ್ವಿ, ಅಂದರೆ ಸ್ವಂತ ಊರಿಗೆ. ಆನ್ the way ಹೋಗ್ತಾ ನಂದಿ ದೇವಸ್ಥಾನ, ನಂದಿ ಹಿಲ್ಸ್ ಈ ರೂಟ್ ಮೇಲೇ ನಾವು ನಮ್ಮೂರಿಗೆ ಹೋಗಬೇಕು. ಸೊ ಇನ್ನೊಂದು ಏನಂದರೆ ನಮ್ಮೂರಿಗೆ ಹೋಗ್ಬೇಕಾದ್ರೆಲ್ಲ ನಂದಿ ಹಿಲ್ಸ್ ಮೇಲಾಸನೆ ಹೋಗಬೇಕಲ್ಲ. ಆ್ಯಂಡ್ ಆ ಕಡೆಗೆ ರೋಡ್ ನಾವು ಟರ್ನ್ ಆದ್ವಿ ಅಂದರೆ ಅದು ದೊಡ್ಡಬಳ್ಳಾಪುರಕ್ಕೆ ಸೇರುತ್ತೆ, ಅಂದರೆ ನಮ್ಮೂರು ಅಂತ ಇನ್ನೂ ಸ್ವಲ್ಪ ಖುಷಿ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಾವು ಬರುವಾಗ ತುಂಬ ವೆಡ್ಡಿಂಗ್ ಶೂಟು ಆ ಥರ ಎಲ್ಲ ನಡೀತಾ ಇರುತ್ತೆ. ಆ್ಯಂಡ್ ಇದು ಬಂದು ಕಣಿವೆ ಬಸವಣ್ಣ ದೇವಸ್ಥಾನ. ಇಲ್ಲೇನೋ ನಂದಿ ದೊಡ್ಡದಾಗ್ತಾ ಇರುತ್ತೆ ಅಂತ ಹೇಳ್ತಾರೆ, ಅದು ಎಷ್ಟು ನಿಜನೋ ಎಷ್ಟು ಸುಳ್ಳೋ ನನಗೆ ಗೊತ್ತಿಲ್ಲ. ಫೈನಲಿ ನಾವು ದೊಡ್ಡಬಳ್ಳಾಪುರ ರೀಚ್ ಆದ್ವಿ. ಬಟ್ ನನಗೆ ಒಂಥರ ದೊಡ್ಡಬಳ್ಳಾಪುರ ಬೋರ್ಡ್ ಕಾಣಿಸಿದ್ರೆ ಸಾಕು ಖುಷಿ ಆಗೋಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಬಂದು ಫೈನಲಿ ನಮ್ಮ ಮನೆ ದಾರಿ ಸಿಕ್ತು. ಇಲ್ಲಿ ಟರ್ನ್ ಆಗಿ ನಮ್ಮ ಮನೆಗೆ ಹೋಗಿ ಆ್ಯಂಡ್ ಅಲ್ಲಿ ನಮ್ಮಪ್ಪ ಎಲ್ಲ ಇದ್ದಾರೆ, ಕರ್ಕೊಂಡು ಮತ್ತು ನಮ್ಮಪ್ಪನೂ ಊರಿಗೆ ಬರ್ತಾರೆ, ಹಾಗೆ ಜೊತೆಗೆ ಹೋಗೋಣ ಅಂತ. ನಮ್ಮಮ್ಮ ಎಲ್ಲ ಆಲ್ರೆಡಿ ಹೋಗ್ಬಿಟ್ಟಿದ್ರು. ನನ್ನ ಮಗ ಎಲ್ಲ ಫಿಫ್ಟೀನ್ ಡೇಸಿಂದ ಇಲ್ಲೇ ಇದ್ದರು ರಜಕ್ಕೆ ಅಂತ ಬಂದು ಈಗ ಹೋಗಿದ್ದ ಊರಿಗೆ. ನಮ್ಮಪ್ಪ ಒಬ್ಬರೇ ಇದ್ದಿದ್ದು, ನಮ್ಮಪ್ಪನ ಕರ್ಕೊಂಡು. ಆ್ಯಂಡ್ ಇವತ್ತು ಬಂದು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿನೂ ಅವತ್ತೇ ಇತ್ತು. ಹಾಗೆ ಒಂದು ಫೋಟೋ ತಗೊಂಡು ಈಗ ಫೈನಲಿ ನಾವು ನಮ್ಮೂರಿಗೆ ಹೋಗ್ತಾಯಿದ್ದೀವಿ. ಏನು ಸಡನ್ನಾಗಿ ಅಂದರೆ ನಮ್ಮೂರಲ್ಲಿ ಮೂವತ್ತು ವರ್ಷ ಆದಮೇಲೆ ಫಸ್ಟ್ ಟೈಮ್ ಜಾತ್ರೆ ಮಾಡ್ತಾಯಿರೋದು. ಅಂದರೆ ನಾವು ಹುಟ್ಟೋಕ್ಕಿಂತ ಮುಂಚೆ ಮಾಡಿರೋದು ಜಾತ್ರೆ, ಅದಾದಮೇಲೆ ಇದೇ ಫಸ್ಟ್ ಟೈಮ್. ಸೊ ನನಗೂ ಗೊತ್ತಿಲ್ಲ ಹೇಗಿರುತ್ತೆ ಅಂತ, ಅದಕ್ಕೆ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ, ಅಟ್ಲೀಸ್ಟ್ ನಂಗೆ ಮೆಮೊರೀಸ್ ಆದರೂ ಇರುತ್ತೆ ಅಂತ ನಾನು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಫೈನಲಿ ನಮ್ಮ ನಮ್ಮೂರಿಗೆ ಹೋಗ್ಬೇಕಾದ್ರೆ ನಾವು ಡೈರೆಕ್ಟ್ ಅಂದರೆ ಈಸಿ ರೋಡಿತ್ತು, ಡೈರೆಕ್ಟ್ ಒಂದು ರೋಡೇ. ಬಟ್ ಈಗ ಒಂದು ಟೂ ಟೈಮ್ಸಿಂದ ಹೋದಾಗಿಂದ ಹೈವೇ ಆಗಿದೆ. ಬಟ್ ಆವಾಗ ಹೈವೇ ಇದ್ರೂ ಸೆಂಟ್ರಲ್ಲಿ ಜಾಗ ಇತ್ತು, ಅಂದರೆ ಕ್ರಾಸ್ ಆಗೋಕ್ಕೆ ನಾವು. ಈಗೇನು ಇಲ್ಲ, ಯೂ ಟರ್ನ್ ತೊಗೊಂಡು ಬರಬೇಕಾಗಿತ್ತು ನಾವು. ಸೊ ಇಂಪ್ರೂವ್ ಆಗ್ತಾ ಇದೆ ನಮ್ಮೂರ ಪಕ್ಕ ಎಲ್ಲ ಹೈವೇ ಎಲ್ಲ ಆಗಿ. ಇದು ಇದು ಬಂದು ದೇವನಹಳ್ಳಿ, ಕೋಲಾರ, ತುಮಕೂರು ಇದು ಇದು ರೋಡು. ಬಟ್ ಇದಿಲ್ಲ ಅಂದರೆ ಇನ್ನೂ ಬೇಗ ನಮ್ಮೂರು ರೀಚ್ ಆಗ್ಬೋದು, ಅಷ್ಟು ಹತ್ತಿರ ಇದೆ. ಅಂದರೆ ಟೌನ್ಗಿಂದ ನಮ್ಮ ಮನೆಗೆ ಒಂದು ಟೆನ್ ಮಿನಿಟ್ಸ್ ಸಾಕು ನಮ್ಮ ಸ್ವಂತ ಊರಿಗೆ. ಇಲ್ಲೇನು ಗಾಡಿ ಬರ್ತಾ ಇದೆಯಲ್ಲ ಇಲ್ಲೇ ಸ್ಟ್ರೈಟ್, ಆ ಕಡೆಯೂ ಇರಲಿಲ್ಲ ಈ ಕಡೆಯೂ ಇಲ್ಲ, ಸ್ಟ್ರೈಟ್ ರೋಡು ಟರ್ನ್ ಆಗ್ಬೋದಿತ್ತು. ಬಟ್ ಇವಾಗ ಯೂ ಟರ್ನ್ ತೊಗೊಂಡು ಬಂದಂಗಾಯಿತು. ಇಲ್ಲಿ ರೈಟ್ ಟರ್ನ್ ಆದರೆ ಸಾಕು, ನಮ್ಮೂರು ರೂಟು ಸಿಗುತ್ತೆ.
ಫೈನಲಿ ನಾವು ನಮ್ಮೂರು ಎಂಟರ್ ಆದ್ವಿ. ಡೆಕೋರೇಷನ್ ಎಲ್ಲ ಮಾಡಿದ್ರು, ಅಂದರೆ ಲೈಟಿಂಗ್ಸ್ ಎಲ್ಲ ಊರು ಎಂಟ್ರೆನ್ಸಿಂದ ಹಾಕ್ಸಿ ಚೆನ್ನಾಗಿ ಮಾಡಿದ್ರು. ಅಂದರೆ ನಾನು ಯಾವತ್ತೂ ಈ ಥರ ಎಲ್ಲ ನೋಡಿರಲಿಲ್ಲ ನಮ್ಮೂರಲ್ಲಿ. ನನಗೆ ಬುದ್ಧಿ ಬಂದಾಗಿಂದ ಫಸ್ಟ್ ಟೈಮ್ ನಾನು ನೋಡ್ತಿದ್ದೀನಿ. ನಾನು ಸ್ಟಾರ್ಟಿಂಗ್ ದೇವಸ್ಥಾನ ಪಕ್ಕ ಇರೋದೇ ಫಸ್ಟ್ ನಮ್ಮ ಮನೆ. ಆ್ಯಂಡ್ ನನ್ನ ಮಗ ನೋಡ್ತಾ ಇದ್ದಾನೆ. ಫಿಫ್ಟೀನ್ ಡೇಸ್ ಆಗಿತ್ತು ಇಲ್ಲೇ ಬಂದಿದ್ದ. ಹಾಗೆ ನಮ್ಮ ಅತ್ತಿಗೆ, ನಮ್ಮ ಅಜ್ಜಿ ಎಲ್ಲನೂ ಅವ್ರು ಬರ್ತಾಯಿದ್ರು, ನಮ್ಮಮ್ಮ ಎಲ್ಲ ಮಾತಾಡ್ತಾಯಿದ್ರು. ಇನ್ನೂ ಆಗ್ತಾನೆ ಬಂದ್ವಿ, ಅವರು ಆವಾಗಲೇ ಬಂದಿದ್ದು.
ಎತ್ತು ತಾನ್ವಿ, ನಿನಗಿಂತ ಚೆನ್ನಾಗಿರೋದೈತೆ ನನ್ನ ಹತ್ರ ಲಿಪ್ಸ್ಟಿಕ್, ನಿನಗಿಂತ ಚೆನ್ನಾಗಿರೋದೈತೆ.
ನೋಡಿ, ಇವಾಗ ತೆಗಿತಾಳೆ ಲಿಪ್ಸ್ಟಿಕ್
ಏ ಎತ್ತಿಕ ಅಕ್ಕ, ಇವಳು ತಿರ್ಗಾ ಮೇಕಪ್ ಸಾಮಾನ್ ತೆಗಿತಾವಳೆ. ಅಯ್ಯೋ,
ನಮ್ಮ ಅಕ್ಕ ಮಗ್ಳಿಗೆ ಮೇಕಪ್ ಅಂದರೆ ತುಂಬ ಇಷ್ಟ ಆದರೂ ಲಿಪ್ಸ್ಟಿಕ್, ಅದಕ್ಕೆ ನಾನು ರೇಗಿಸ್ತಾ ಇದ್ದೆ.
ಒಳಗೆ ಅಗ ಸಾತ್ವಿ, ಏನ ಸಮಾಚಾರ ಅಪ್ಪ ಸತಿ? ಅದು ಲಿಪ್ಸ್ಟಿಕ್ ಎಷ್ಟು ಲಿಪ್ಸ್ಟಿಕ್ ಇಕ್ಕೊಂಡವಳೆ ಅವಳು. ಸತಿ, ಏನ್ ಸಮಾಚಾರ ಊರಲ್ಲಿ? ಇಲ್ಲ, ಅಜ್ಜಿ ಏನ್ ಮಾಡ್ತಾನೆ ನೀನ್ ನೋಡಿ ಮಾತಾಡ್ಸ್ತಾನ?
ಎಲ್ಲರೂ ನಾವು ಹೋದ ತಕ್ಷಣ ಇನ್ನೂ ರೆಡಿ ಆಗ್ತಾಯಿದ್ರು ಎಲ್ಲರೂ. ಮನೆ ಮೇಲೆ ಸ್ವಲ್ಪ ಮೆಸ್ಸಿ ಆಗೈತೆ.
ಇದೆಲ್ಲ ಕರ್ಕೊಂಡು
ಆ್ಯಂಡ್ ಬಂದ ತಕ್ಷಣ ನನ್ನ ಮಗ ಇಲ್ಲಿ ಕಂಪ್ಲೇಂಟ್
ಹೇಳ್ತಾವನೆ.
ಒಂದು ದೇವಸ್ಥಾನ ಪಕ್ಕನೇ ನಮ್ಮ ಮನೆ ಇರೋದ್ರಿಂದ ಸೊ ಸೌಂಡ್ ಬರ್ತಾಯಿದೆ, ಇನ್ನು ಕಾಪಿರೈಟ್ ಬರುತ್ತೆ ಅಂತ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ತಂಗಿ ಮಗಳು ಇಲ್ಲಿದ್ದಾಳೆ ಅಂತ ನನ್ನ ಮಗನ ಕಂಪ್ಲೇಂಟ್ ಮಾಡ್ತಾಯಿದ್ದಾನೆ.
ನನ್ನ ಮಗಂಗೆ ಇಲ್ಲದ್ಲಂತೆ. ಎಲ್ಗೆಲ್ಲ ಅವಳಮ್ಮ? ಅವಳು ಬಂದ ಕಟ್ಟಾಕ ನೀರು ಆಗಿಲ್ಲ. ಈಗ ಇಲ್ಲಿ ಸೊಂದೆ ಕಾಣಿಸುತ್ತೆ ನೋಡಿ ದೇವಸ್ಥಾನ. ಆ ಸೊಂದೆಲೆಲ್ಲ ದೇವಸ್ಥಾನ ಕಾಣಿಸುತ್ತೆ. ಎಲ್ಲ ರೆಡಿ ಆತವ್ರೆ. ಏ ಚಿಕ್ಕ
ಈ ಡೋರು ಚಿಕ್ಕದು, ನನ್ನ ಮಗಂಗೆ ಕರೆಕ್ಟಾಗಿದೆ. ಬಟ್ ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಡೋರ್ ಏನಕ್ಕೆ ಹಂಗೆ ಅನ್ಕೊತಿದ್ವಿ. ಇವಾಗ ಒಂಥರ ಇಷ್ಟ ಆಗುತ್ತೆ ಆ ಥರನೇ. ನೋಡಿ, ನನ್ನ ಮಗ ನಮ್ಮ ಅಕ್ಕನ ಮಗಳ ಹತ್ರ ಸೈಕಲ್ ಮುಟ್ಟೋಕ್ಕೂ ಹೋಗ್ತಾ ಇಲ್ಲ, ಬೇರೆಯವ್ರ ಹತ್ರ ಹೋಗೋದೇ ಇಲ್ಲ.
ಆ್ಯಂಡ್ ನನ್ನ ತಮ್ಮ
ಆರ್ತಿಗೆಲ್ಲ ರೆಡಿ ಮಾಡ್ತಾಯಿದ್ದ ಒಬ್ಬನೇ. ನೋಡೋಕೆ ಹಂಗೆ ಕಾಣಿಸುತ್ತೆ, ಬಟ್ ಅದು ನಿಂತ್ಕೊಂಡು ಹೋಗೋಕ್ಕೆ ಆಗಲ್ಲ. ಸುಮ್ಮನೆ ನೋಡೋಕೆ ಅಟ್ರಾಕ್ಟಿವ್ ಅಷ್ಟೇ.
ಏಯ್ ಬಾಯ್ಲೆ,
ಇದು ಫೋಟೋ ಕಳ್ಸಿದ್ದೆ.
ಯಾವ ಕಡೆ ಇದ್ದಿದ್ಯಾ?
ಓ ಅಲ್ಲೋಡ, ನೀನ್ ನೋಡ್ರೆ ಅಜ್ಜಿ ಸುಮ್ಮನೆ ಇರಲ್ಲಂತೆ. ಅತ್ತೆ ಊಟ ತಿನ್ನಲ್ಲತ್ತೆ, ಹಿಂಗೆ ತಿನ್ಕೊಂಡ್ ತಿನ್ಕೊಂಡು ಹುಷಾರಿದ್ರೆ ಮಾಡ್ಕೊಂತಾನೆ.
ಮಾಡ್ತೀನಿ ನಡಿ.
ಏ ಯಾರೋ ತಿನ್ಸ್ತಾ ಇದ್ದು ಊಟ ಯಾವಾಗೂನು? ಸುಜಿ ಅಜ್ಜಿನ?
ಹ್ಞೂ, ಒಂದೇ ಸರಿ ಮೂರ್ ಮೂರ್ ಎತ್ಕೊಂಡು ಹೋಗೋದು ಆರ್ತಿ. ಏ ಅದ್ದಿ ಎಸಿಬಾರ್ದಮ್ಮ.
ಒಂದೇ ಟೈಮ್ಗೆ ಮೂರು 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 ಆರತಿ ಎತ್ಕೊಂಡು ಹೋಗ್ಬೇಕಲ್ಲ, ಹೇಗೆ ಎತ್ಕೊಂಡು ಹೋಗೋದು ಯಾರ್ಯಾರು ಅಂತ ಡಿಸ್ಕಷನ್ ನಡೀತಾ ಇದೆ. ನಾನು ಹೋಗ್ತೀನಿ ಅಂದರೆ ನಮ್ಮ ಚಿಕ್ಕಪ್ಪ ಬೇಡ ಇನ್ನೂ ಲೇಟ್ ಇರಮ್ಮ ಅಂದರು. ಹಾಗಾಗಿ ಅಂಗಡಿ ಮುಂದೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ.
ಏ ಎತ್ತಿಕಮ್ಮ ಎತ್ತಿಕ, ಒಂದೊಂದು ಎಳ್ಕ ಬರ್ತಾವ ನೀನು. ನಾಚಿಕೆ ಆಗೋಯ್ತವ. I I dance ಆಡ್ತಾವ ನೋಡೆ ಅವನು, ಡ್ಯಾನ್ಸ್ ಆಡಮ್ಮ. ಆಗ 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 ಆಗ. ಐಸ್ ಕ್ರೀಮಾ? ಇದು ಜ್ಯೂಸ್ ಫ್ರೀ ಬಂತ. ಹೌದಾ? ಹಾ, ಹಿಡ್ಕಳ. ಏ ನಿಮ್ಮ ಅಣ್ಣ ಇನ್ನು ಅಲ್ಲ, ಅಲ್ಲಿ ಸ್ವಲ್ಪ ಬರ್ತಾ, ಇಲ್ಲಿ ಸ್ವಲ್ಪ ಬರ್ತಾವಲ್ಲ.
ಆರತಿ ಮಾಡಿದರು. ಆ್ಯಂಡ್ ಅಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಬಟ್ ರೆಕಾರ್ಡ್ ಮಾಡೋಕ್ಕೆಲ್ಲ ಅಂದರೆ ರಿಯಲಾಗಿ ತುಂಬ ಚೆನ್ನಾಗಿತ್ತು. ಬಟ್ ನನಗಿಲ್ಲಿ ಕಾಪಿರೈಟ್ ಬರುತ್ತೆ ಅಂತ ನಾನು ಹಾಕೋಕ್ಕಾಗ್ತಾಯಿಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪ್ರತಿ ಸರಿನೂ ಡ್ಯಾನ್ಸ್ ಮಾಡ್ತಾ ತಪ್ಪಟೆ ಬಡಿತಾ ಮನೆ ಮನೆಗೂ ಬಂದು ಕರ್ಕೊಂಡು ಹೋಗೋದು ಆರತಿಯವ್ರನ್ನ, ಆ ಥರ ಚೆನ್ನಾಗಿತ್ತು. ಆ್ಯಂಡ್ ನಮ್ಮನೆ ಆರತಿ ನೋಡಿ, ಇವರೆಲ್ಲ ಚಿಕ್ಕ ಚಿಕ್ಕ ಆರತಿ ಎತ್ಕೊಂಡ್ಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಆರತಿ ಎತ್ಕೊಂಡ್ರೆ ತೂಕ ಅಂತ. ನನ್ನ ತಂಗಿ ಎಲ್ಲ ಅಕ್ಕ ಆರತಿ ಎತ್ಕೊಂಡಾಗ ವಿಡಿಯೋ ಫೋಟೋಸ್ ಎಲ್ಲ ಚೆನ್ನಾಗಿ ಮಾಡಕ್ಕ ಅಂತ ಹೇಳ್ತಾಯಿದ್ಲು. ನೋಡಿ ನಮ್ಮ ಅಕ್ಕ ಎತ್ಕೊಂಡಿದ್ದಾರೆ, ಇವರೆಲ್ಲ ಚಿಕ್ಕ ಚಿಕ್ಕ ಎತ್ಕೊಂಡಿದ್ದಾರೆ ಸಾಕಂತೆ, ಸುಸ್ತಾಗುತ್ತೆ ಅಂತ ಹೇಳಿ. ಆ್ಯಂಡ್ ಫೈನಲಿ ಎಲ್ಲ ಊರವ್ರ ಆರತಿ ಎಲ್ಲ ನಮ್ಮ ಮನೆ ಮುಂದೆ ಹೋಗ್ಬೇಕಾಗಿತ್ತು, ಹಾಗಾಗಿ ಮನೆ ಮುಂದೆನೇ ಬರ್ತಾಯಿದ್ರೆಲ್ಲ.
ಏನಿಲ್ಲ, ಅಲ್ಲಿ ನೆರಳೈತೆ ದೇವಸ್ಥಾನ ಹತ್ರ.
ಅಂಗಡೀಲಿ ನೋಡಿ ನನ್ನ ಮಗ.
ಬೇಡ ಬೇಡ, ಆ ಜ್ಯೂಸ್ ಬೇಡ. ಅದೇ ಎದ್ದೋಳು ಹೇಳಿ.
ಬಜಾಜಿ ಗಾಡಿ ಸೇಮ್ ಬ್ಲೂ ಕಲರ್ ನಮ್ಮ ಅಪ್ಪ ಬ್ಲ್ಯಾಕ್ ಕಲರು.
ನಾನ್ ವೆಜ್ ಮಾಡ್ರೆ ಮನೆಗಳಾಗ ಮಾಡ್ತಾ ಇರ್ಲಿಲ್ಲ. ಇವ್ರು ಅವಾಗೆ ಸಾಮಾನೆಲ್ಲ ತರಿಸ್ಬಿಟ್ಟು ಪ್ರತಿ.
ಅವಾಗ ಹಳೆ ಮನೆ ನಮ್ಮ ಚಿಕ್ಕಪ್ಪ ಮನೆ ನಿಲ್ಸಿದ್ದಾರೆ. ನಮ್ಮ ಚಿಕ್ಕಪ್ಪ ಇನ್ನೂ ಓಡಿಸ್ತಾರೆ ಗಾಡಿ. ಆ್ಯಂಡ್ ನೆಕ್ಸ್ಟ್ ಡೇ ನಾನ್ ವೆಜ್ ಇರುತ್ತೆ ಸಾಮಾನೆಲ್ಲ ಫಸ್ಟೇ ತರಿಸಿದ್ರು.
ಹೌದಾ?
ಆ್ಯಂಡ್ ಇವಾಗ ಅವಾಗ ಮನೆಗಳಲ್ಲಿ ನಾನ್ ವೆಜ್ ಮಾಡ್ತಾ ಇರಲಿಲ್ವಲ್ಲ, ಹಳೆ ಮನೆ ಅಂತ ಒಂದಿರುತ್ತೆ, ಆ ಮನೇಲಿ ಮಾಡ್ತಾಯಿದ್ರು.
ನವೀನ್ ಅಣ್ಣವ್ರದಲ್ಲ, ನಮ್ಮದು ನವೀನ್ ಅಣ್ಣವ್ರದ್ದು.
ನೋಡಿ, ಅವರು ಮೇಕೆ ಎಲ್ಲ ತಂದಿದ್ರು, ನೆಕ್ಸ್ಟು ಫಂಕ್ಷನ್ಗೆ ಕಟ್ ಮಾಡೋಕ್ಕೆ.
ಏಯ್, ಇವನ್ಗೆ ಆಯ ಬಂದ್ ಕಿವಿಗೆ ಟಪ್ಪೆ ಹೊಡೆದ್ಬಿಟ್ಟಪ್ಪ.
ಗಾಡಿ ನೋಡಿ,
ಈಗ ನಮ್ಮ ಅತ್ತೆ ಮನೆ ಹತ್ರನೂ ಆರತಿ ಎತ್ಕೊಂಡು ಹೋಗ್ತವ್ರೆ.
ಹೇಗೆ ಎತ್ಕೊಂಡು ಹೋಗೋಕ್ಕೆ ಅಡ್ಜಸ್ಟ್ ಮಾಡ್ತಾಯಿದ್ರು, ಒಂದೇ ಟೈಮ್ ಮೂರು ಮೂರು ಜನ.
ಎರಡು ಮನೆ ಇರೋದು, ನಮ್ಮ ಅತ್ತೆದು ಮತ್ತು ನಮ್ಮದು. ಸೊ ಅವರೆಲ್ಲ ಹೋಗಿ ಬಂದು ಮತ್ತೆ ರಿಟರ್ನ್ ಎತ್ಕೊಂಡು ಹೋಗೋಷ್ಟರಲ್ಲಿ ಸಂಜೆನೇ ಆಯಿತು. ಸ್ಟಾರ್ಟ್ ಆಗಿರೋ ರಾತ್ರಿ ಎರಡು ಗಂಟೆವರೆಗೂ ಆರತಿ ಮುಗ್ದೇ ಇಲ್ಲ, ಅಷ್ಟು ಆರತಿಗಳು. ಹೋಗೋದು ಬರೋದು ಮತ್ತೆ ಆರತಿ ಎತ್ಕೊಂಡು ಹೋಗ್ಬೇಕು. ಅದು ಒನ್ ಟೈಮ್ಗೆ ಮೂರು ಮೂರು ಎರಡು ಎರಡು ಆ ಥರ ಒಟ್ಟೊಟ್ಟಿಗೆ ತೊಗೊಂಡು ಹೋಗ್ಬೇಕಾಯ್ತು. ಸಂಜೆ ಆದಮೇಲೆ ಲೈಟ್ ಲೈಟಿಂಗ್ಸ್ಗೆ ಆ ಥರ ಎಲ್ಲ ಚೆನ್ನಾಗಿತ್ತು. ನಮ್ಮ ಹುಡುಗರು ನೋಡಿ ನಮ್ಮ ಮನೆ ಮೇಲೆ ಕುತ್ಕೊಂಡು ಆರತಿಗಳು ನೋಡ್ತಾವ್ರೆ. ಇದೊಂದು ಅಡ್ವಾಂಟೇಜು ನಮಗೆ, ಮನೆ ಮೇಲೆ ಕುತ್ಕೊಂಡು ದೇವ್ರದ್ದು ಎಲ್ಲ ನಾವು ನೋಡ್ಕೊಬೋದು, ಜನ ಜಾಸ್ತಿ ಅಂತಿದ್ದಾಗ. ನಾವು ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಆರತಿಗಳ್ನ ನೋಡ್ಕೊಂಡು ಕೂತಿದ್ವಿ. ಸಂಜೆ ಆಯ್ತಲ್ವಾ, ಸೆಕೆ ಬೇರೆ ಅಬ್ಬಾ. ಈಗ ಮಾರಮ್ಮ ದೇವಿ ಇದೇ ಲಾಸ್ಟು ಆರತಿ. ಇದಕ್ಕೆ ನೈಟ್ ಎರಡು ಗಂಟೆ ಆಗುತ್ತೆ. ಅಂದರೆ ಇದಕ್ಕೆ ನಾನ್ ವೆಜ್ ಅಂದರೆ ಕುರಿ ಮೇಕೆ ಆ ಥರ ಕಟ್ ಮಾಡ್ತಾರೆ. ಫಸ್ಟು ದೇವ್ರನ್ನ ಮೆರವಣಿಗೆ ಮಾಡಿ ಕೂರಿಸಿ ಪೂಜೆ ಆದಮೇಲೆ ಎರಡು ಗಂಟೆ ಆಗುತ್ತೆ ನೈಟ್ ಮಾಡೋ ಅಷ್ಟರಲ್ಲಿ. ನಾವೆಲ್ಲ ಮನೆ ಮೇಲೆ ಕುತ್ಕೊಂಡೇ ನೋಡ್ತಾಯಿದ್ವಿ. ನಮ್ಮೂರಲ್ಲಿ ಈ ಥರ ಒಟ್ಟಿಗೆ ಸೇರಿ ಈ ಥರ ಒಂದು ಹಬ್ಬ ಮಾಡ್ತಾಯಿರೋದು ನೋಡಿ ನಮ್ಗೆ ಖುಷಿ ಆಯಿತು. ಅಂದರೆ ನಾನು ನೋಡ್ದಂಗೆ ಯಾವತ್ತೂ ಇಷ್ಟು ಜನ ಸೇರಿ ಈ ಥರ ಫಂಕ್ಷನ್ ಮಾಡಿದ್ದು ನೋಡಿರಲಿಲ್ಲ, ಫಸ್ಟ್ ಟೈಮ್. ಜಾತ್ರೆ ಹೀಗೆ ಮಾಡಬೇಕು ಅಂತ ಒಂದು ಐಡಿಯಾ ಹಾಕ್ಕೊಂಡು ತುಂಬ ಚೆನ್ನಾಗೇ ಮಾಡಿದ್ರು, ಚೆನ್ನಾಗಿ ನೆರವೇರಿಸಿದ್ರು ದೇವ್ರ ಕಾರ್ಯನ. ಪ್ರತಿಯೊಬ್ಬರು ಮನೇಲೂ ರಿಲೇಟಿವ್ಸ್ಗೆಲ್ಲ ಇನ್ವೈಟ್ ಮಾಡಿದರು. ಹಾಗಾಗಿ ನಮ್ಮೂರಲ್ಲಿ ತುಂಬ ಜನ ಪ್ರತಿಯೊಂದು ಮನೇಲೂ ನೆಂಟರು ಬಂದಿದ್ದರು.
ವಿಡಿಯೋ ಮಾಡಿದ್ರೆ ಓಹೋ, ಜನ ನೋಡಿ, ಜನ ಬರ್ತಾವ್ರೆ.
ಹಾಗಾಗಿ ಹಾಗೆ ದೇವ್ರಿಗೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಅಲಂಕಾರ ಎಲ್ಲ ಚೆನ್ನಾಗೇ ಮಾಡಿದರು. ನೋಡಿದಷ್ಟು ಜನ ಕಾಣಿಸ್ತಾನೆ ಇದ್ದರು, ಅಷ್ಟು ಜನ ಬಂದಿದ್ದರು. ಹೇಗೋ ತುಂಬ ಚೆನ್ನಾಗಾಯಿತು. ಜ
ಆ ಕಡೆ ನೋಡಿ ಎಷ್ಟು ಜನ ಬರ್ತಾರೆ.
ಆಮೇಲೆ ನೆಕ್ಸ್ಟ್ ಡೇ ಬಂದು ನಾನ್ ವೆಜ್ಜು ಎಲ್ಲರೂ ಮನೆ ಮನೇಲೂ ಮರಿಗಳ ಥರ ಕಟ್ ಮಾಡೋದು ಎಲ್ಲ ಇತ್ತು. ಅದು ನೈಟ್ ಟೂ ಓ ಕ್ಲಾಕ್ ಇದ್ದಿದ್ದರಿಂದ ನಾನೇನು ಶೂಟ್ ಮಾಡ್ಕೊಂಡಿಲ್ಲ. ಇದು ನಮ್ಮ ಅಂಕಲ್ ಅವ್ರ ಮನೆ, ನಮ್ಮ ಚಿಕ್ಕಪ್ಪ ಮನೆ. ನೋಡಿ ಅವ್ರ ಆರತಿ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ತಮ್ಮಂದಿರೆಲ್ಲ ಮಾಡಿರೋದು, ಚೆನ್ನಾಗಿ ಮಾಡಿದ್ರು ಆರತಿಗಳೆಲ್ಲ, ಡೆಕೋರೇಷನ್ನು. ಅದು ತುಂಬ ಟೈಮ್ ಹಿಡಿಯುತ್ತೆ ನೋಡೋಕೆ, ಅಷ್ಟು ಈಸಿಯಾಗಿ ಕಾಣಿಸುತ್ತೆ.
ಅಜ್ಜಿ ಆಯ್ ಅಗ ಅವ್ರು ಹಿಡ್ಕೊಂತಾರೆ. ಅಗಳ ಆಯ್ ಅವ್ರು ಹಿಡ್ಕೊಂತಾರೆ.
ಇದೆಲ್ಲ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಂಗೆ ಮನೇಲಿ ಪಾಪು ನೋಡ್ಕೊಳೋದು, ಬಂದವ್ರು ಮಾತಾಡ್ಸೋದು ಇದೇ ಸರೋಯ್ತು. ಹಾಗಾಗಿ ಇದು ಎಲ್ಲ ರೆಡಿ ಮಾಡ್ತಾರೆ, ಸಲಾಡು ಎಲ್ಲನೂ ಇಲ್ಲೇ ಕುತ್ಕೊಂಡು ನಮ್ಮಮ್ಮ, ನಮ್ಮ ಹುಡುಗರು, ನನ್ನ ತಮ್ಮಂದಿರು, ನಮ್ಮ ಮಕ್ಕಳೆಲ್ಲನೂ.
ಸಾತ್ವಿ ಗೋಬಿ ಹಸಿಟ್ಟಲ್ಲ ತಪ್ಪ. ಅದ್ವಿಕಾ ಓಯ್ ಬಾಮ್ಮ. ಐ ತಾನ್ವಿಗೆ ಅಳ್ಬೇಡ ಅಂತ ಹೇಳು, ಅಳ್ಬೇಡ ಅಂತ ಹೇಳು. ಹೋಗು. ಯಾರದ ಯಾರಮ್ಮ? ಹಾಂ ಅಗ ಅಗಳ ಅಗಳ ಅಗಳ.
ಹಿಂಗೇನಕ್ಕ?
ಮುಖ ಮುದ್ದೆ ತೋರ್ಸೋದು ಬರ್ತೈತೆ ನೋಡಿ.
ಸಾಕ?
ನಾವ ಸುಮ್ಮನೆ ಹೋಗಿದ್ವಷ್ಟೇ, ಅವ್ರು ಯಾರೋ ಕೊಡ್ಸಿದ್ರು ಅಪ್ಪ. ಸಾಯಂಕಾಲ ನಿಂಗೆ ಎತ್ತೆ ಇಡಕ್ ಜಾಗ ಇಲ್ಲ, ಆಟ ಸಾಮಾನು. ಅವ್ನು ನೋಡಿ ಆಟ ಆಡ್ಕೊಂಡಿಲ್ಲ, ಅಳ್ತಾ.
ಇನ್ನು ಜಾತ್ರೆಗೆ ಎಲ್ಲರೂ ನಾವು ನಮ್ಮ ಸಿಸ್ಟರ್ಸ್ ಎಲ್ಲ ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡು, ಎಲ್ಲೋದ್ರೂ ರೆಡಿ ಆದರೂ ಒಂದು ಫೋಟೋ ಅಂತ ಇರಬೇಕು, ನಾವು ಸಿಸ್ಟರ್ಸ್ ತಗೊಳ್ತೀವಿ. ಫೈನಲಿ ಜಾತ್ರೆ ಎಲ್ಲ ಕಂಪ್ಲೀಟ್ ಆಯಿತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.